ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಸರ್ಕಾರ ಅಪರ ಆಯುಕ್ತರ ಕಾರ್ಯಾಲಯ, ಶಾಲಾ ಶಿಕ್ಷಣ ಇಲಾಖೆ, ಕಲಬುರಗಿ ವಿಭಾಗ, ಕಲಬುರಗಿ ಇವರು ಸಿದ್ಧಪಡಿಸಿರುವಂತಹ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗಾಗಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ಸುಧಾರಣೆಗಾಗಿ ಒಂದು ಕ್ರಿಯಾ ಯೋಜನೆಯನ್ನು ಮಾಡಿರ್ತಕ್ಕಂಥದ್ದು. ಸಂಪನ್ಮೂಲ ಶಿಕ್ಷಕರ ತರಬೇತಿ ಸಾಹಿತ್ಯ, ಇದು ತರಬೇತಿಗಾಗಿ ಮಾಡಿರ್ತಕ್ಕಂಥ ಒಂದು ಸಾಹಿತ್ಯ, ಅಂದ್ರೆ ಫಲಿತಾಂಶ ಸುಧಾರಣೆಗಾಗಿ ಮಾಡಿರ್ತಕ್ಕಂಥ ಒಂದು ಕ್ರಿಯಾ ಯೋಜನೆ ಇದೆ. ಇದು ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ಸಾಹಿತ್ಯವನ್ನು ನಾವು ಬಳಸಿದ್ದೇ ಆದರೆ ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಕೂಡ ನಾವು ಫಲಿತಾಂಶವನ್ನು ಬರುವಂತೆ ಮಾಡಬಹುದು. ಅಂದ್ರೆ ಶಾಲೆಯ ಪ್ರತಿ ಶಾಲೆಯ ಶೇಕಡ ನೂರರಷ್ಟು ಫಲಿತಾಂಶವನ್ನು ತರಬೇಕಾಗಿತ್ತು ಅಂದ್ರೆ ಈ ಒಂದು ಸಾಹಿತ್ಯ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಈ ಸಾಹಿತ್ಯವನ್ನು ಸಿದ್ಧಪಡಿಸಿರ್ತಕ್ಕಂಥ ಇಲಾಖೆಯವರಿಗೆ ಮೊದಲಿಗೆ ನಾನು ಅಭಿನಂದನೆಗಳನ್ನು ತಿಳಿಸುತ್ತಾ ಈಗ ಸಾಹಿತ್ಯವನ್ನು ನೋಡೋಣ. ಕೊನೆಯವರೆಗೆ ಈ ಸಾಹಿತ್ಯವನ್ನು ನೋಡ್ತಾ ಬರೀ, ಇಂಪಾರ್ಟೆಂಟ್ ಆಗಿರ್ತದೆ. ಕೊನೆಗೆ ಚೆಕ್ ಲಿಸ್ಟ್ ಎಲ್ಲ ಬರುತ್ತೆ, ಹೀಗಾಗಿ ಕೊನೆಯವರೆಗೆ ತಾವು ನೋಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ಅಪರ ಆಯುಕ್ತರ ಕಾರ್ಯಾಲಯ, ಶಾಲಾ ಶಿಕ್ಷಣ ಇಲಾಖೆ, ಕಲಬುರಗಿ ವಿಭಾಗ, ಕಲಬುರಗಿ ಇವರು ಸಿದ್ಧಪಡಿಸಿರ್ತಕ್ಕಂಥದ್ದು ಮಿಷನ್ ಫಾರ್ಟಿ ಪ್ಲಸ್ ಅನ್ನುವಂಥದ್ದು. ಅಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಈ ಸಾಹಿತ್ಯವನ್ನು ಬಳಸಿದ್ದೇ ಆದರೆ, ಅಂದ್ರೆ ಆ ನಾವು ಶಿಕ್ಷಕರಾಗಿರ್ತಕ್ಕಂಥವ್ರು ಮಾಹಿತಿಯನ್ನು, ನಾವು ವಿಷಯವನ್ನ ಕಲಿ ಕಲಿಕಾಂಶಗಳನ್ನ ಕಲಿಸಿದ್ದೇ ಆದ್ರೆ ಫಾರ್ಟಿ ಪ್ಲಸ್ ಅಂಕಗಳನ್ನ ಪ್ರತಿ ವಿದ್ಯಾರ್ಥಿಗಳು ಪಡಿಬಹುದು ಅಂತ ಹೇಳುತ್ತಾ, ಕನಿಷ್ಠ ನಿಧಾನಗತಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗಾಗಿ ಮಾಡಿರ್ತಕ್ಕಂಥದ್ದು ಅಂತ. ಈಗ ಇಲ್ಲಿ ಬ್ಲೂ ಪ್ರಿಂಟ್ ಅನ್ನ ಕೊಟ್ಟಿದ್ದಾರೆ. ಈಗಾಗಲೇ ಇಲಾಖೆಯವರು ಬ್ಲೂ ಪ್ರಿಂಟ್ ಅನ್ನ ಬಿಟ್ಟಿರ್ತಾರೆ, ತಾವು ಅದನ್ನು ನೋಡ್ಕೊಳ್ಬಹುದು. ಮತ್ತು ಈ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ಇಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ, ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರೆ, ಅದನ್ನು ತೆಗೆದುಕೊಂಡಿರ್ತಾರೆ. ಇಲ್ಲಿ ಶಿಕ್ಷಕರಿಗೆ ಪ್ರಮುಖ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಇದು ಬಹಳ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು. ಗಣಿತ ಶಿಕ್ಷಕರಿಗಾಗಿ ನಮ್ಮ ಗುರಿ ಈ ವಿದ್ಯಾರ್ಥಿಗಳನ್ನು ಇಪ್ ಎಂಬತ್ತು ಅಂಕಗಳಿಗೆ ಸಿದ್ಧಪಡಿಸುವುದಲ್ಲ. ಅಂದ್ರೆ ಇವು ಯಾವ ವಿದ್ಯಾರ್ಥಿಗಳಿದ್ದಾರೆ, ಅವರು ನಿಧಾನವಾಗಿ ಕಲಿಯುವಂತ ವಿದ್ಯಾರ್ಥಿಗಳಿದ್ದಾರೆ. ಹಾಗಾಗಿ ಅವರಿಗೆ ಎಂಬತ್ತು ಅಂಕಗಳಿಗೆ ಸಿದ್ಧಪಡಿಸಿರ್ತಕ್ಕಂಥದ್ದಲ್ಲ, ಬದಲಿಗೆ ಎಂಬತ್ತು ಅಂಕಗಳ ಪತ್ರಿಕೆಯಲ್ಲಿ ನಲವತ್ತು ಅಂಕಗಳನ್ನು ಖಚಿತಪಡಿಸುವುದುಕೊಳ್ಳೋದಕ್ಕಾಗಿ ಮಾಡಿರ್ತಕ್ಕಂಥ ಒಂದು ಯೋಜನೆ ಅಂತ. ಮೊದಲನೇದು ಆದ್ಯತೆ. ಈ ಯೋಜನೆಯಲ್ಲಿ ಮೂರು ಹಂತಗಳಿವೆ. ಹಂತ ಒಂದರಲ್ಲಿರುವ ನಾಲ್ಕು ವಿಷಯಗಳನ್ನ ನಕ್ಷೆ, ಪ್ರಮೇಯ, ಬಹುಲಕ ಮೊದಲ ಪೂರ್ಣಗೊಳಿಸಿ, ಇವುಗಳು ಮಾತ್ರ ಹದಿನಾಲ್ಕರಿಂದ ಹದಿನಾರು ಹದಿನಾರು ಅಂಕಗಳನ್ನು ಖಚಿತಪಡಿಸುತ್ತವೆ. ಅಂದ್ರೆ ನಾಲ್ಕು ಹಂತಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಹಂತವನ್ನು ಪೂರ್ಣಗೊಳಿಸಿದ್ದೇ ಆದರೆ ಆ ವಿದ್ಯಾರ್ಥಿಗಳು ಪಾಸ್ ಆಗುವಂತದ್ದು ಸಾಧ್ಯತೆ ಹೆಚ್ಚು ಅಂತ. ಇನ್ನು ಪುನರಾವರ್ತನೆ ಎರಡನೇದು, ಹೊಸ ಲೆಕ್ಕಗಳನ್ನು ಕಲಿಸುವುದಕ್ಕಿಂತ ಹೆಚ್ಚಾಗಿ ಇವರು ನಿಧಾನಗತಿ ಕಲಿಯುವಂತ ವಿದ್ಯಾರ್ಥಿಗಳಿರುವುದರಿಂದ ಹೊಸ ಲೆಕ್ಕಗಳನ್ನು ಕಲಿಸುವುದಕ್ಕಿಂತ ಹೆಚ್ಚಾಗಿ ಹಂತ ಒಂದು ಮತ್ತು ಎರಡರಲ್ಲಿನ ಆಯ್ದ ಮಾದರಿಯ ಲೆಕ್ಕಗಳನ್ನೇ ವಿದ್ಯಾರ್ಥಿಗಳಿಂದ ಪ್ರತಿದಿನ ಅಭ್ಯಾಸ ಮಾಡಿಸಿ ಸೂತ್ರಗಳನ್ನು ಪ್ರತಿದಿನ ಬರೆಸಿ ಅಂತ. ಇವರಿಗೆ ಕೈ ಬಿಟ್ಟಿರ್ತಕ್ಕಂಥ ವಿಷಯಗಳು ಯಾವುದು? ಇದು ಸ್ಕೋರ್ ಮಾಡುವಂತ ವಿದ್ಯಾರ್ಥಿಗಳಿಗೆ ಅಲ್ಲ, ನಿಧಾನಗತಿಯಲ್ಲಿ ಕಲಿಯುವಂತ ವಿದ್ಯಾರ್ಥಿಗಳಿಗಿರುವುದರಿಂದ ಕೈ ಬಿಟ್ಟಿರ್ತಕ್ಕಂಥ ವಿಷಯಗಳು ಯಾವುದು? ಹೆಚ್ಚು ಸಮಯ ತೆಗೆದುಕೊಳ್ಳುವ ಅಥವಾ ಗೊಂದಲಮಯವಾಗಿರುವ ತ್ರಿಕೋನಮಿತಿ, ಭಾಗ ಪ್ರಮಾಣ ಸೂತ್ರ ಅಧ್ಯಾಯಗಳನ್ನು ಸಂಪೂರ್ಣವಾಗಿ ಇಲ್ಲಿ ಕೈ ಬಿಡಲಾಗಿದೆ. ಅಂದ್ರೆ ಈ ವಿದ್ಯಾರ್ಥಿಗಳಿಗೆ ಆ ಅಂಶವನ್ನ ತ್ರಿಕೋನಮಿತಿ ಮತ್ತು ಭಾಗ ಪ್ರಮಾಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ಇಲ್ಲಿ ತೆಗೆದುಕೊಂಡಿಲ್ಲ. ಟ್ರ್ಯಾಕರ್ ಬಳಕೆ ಅಂತಕ್ಕಂಥ ಬಹಳ ಇಂಪಾರ್ಟೆಂಟ್ ಇದೆ, ಲಾಸ್ಟಿಗೆ ಬರುತ್ತೆ ಇದು. ಸರಳೀಕರಿಸಿದ ಟ್ರ್ಯಾಕ್ ಶೀಟ್ ಅನ್ನು ಪ್ರತಿ ವಿದ್ಯಾರ್ಥಿಗೆ ನೀಡಿ ಅವರು ಪ್ರತಿದಿನ ಪೂರ್ಣಗೊಳಿಸಿದರೆ ಕಾಲಮ್ ಅನ್ನು ತುಂಬಲು ಪ್ರೋತ್ಸಾಹಿಸಿ. ಅಲ್ಲಿ ಒಂದು ಟ್ರ್ಯಾಕ್ ಶೀಟ್ ಅನ್ನು ಬರುತ್ತೆ, ಅಲ್ಲಿ ನಾವು ಅದನ್ನ ಪೂರ್ಣಗೊಳಿಸ್ತಕ್ಕಂಥ ಮುಂದೆ ಬರುತ್ತೆ. ಇಲ್ಲಿ ಎಸ್ ಎಸ್ ಎಲ್ ಸಿ ಗಣಿತ ಗುರಿ ನಲವತ್ತು ಪ್ಲಸ್ ಅಂಕಗಳನ್ನು ಸರಳೀಕೃತ ಒಂದು ಕ್ರಿಯಾಯೋಜನೆ ಕೊಟ್ಟಿದ್ದಾರೆ. ಹಂತ ಒಂದು ಖಚಿತ ಅಂಕಗಳು. ಯಾವ್ಯಾವ ಖಚಿತ ಅಂಕ ಅಂದ್ರೆ ರೇಖಾತ್ಮಕ ಸಮೀಕರಣ ನಕ್ಷೆ ವಿಧಾನ. ಇಲ್ಲಿ ಎಲ್ಲೆಲ್ಲಿ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಅಂದ್ರೆ ಇಲ್ಲಿ ಯಾವ್ಯಾವ ಇಯರ್ ಆ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅನ್ನುವಂಥ ಸಂಪೂರ್ಣ ಆ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಕೊಟ್ಟಿದ್ದಾರೆ. ಇಲ್ಲಿ ಅಂಕಗಳು ಎಷ್ಟು, ಯಾವ್ಯಾವ ಇಯರ್ ಈ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ತಾವು ಓದ್ಕೊಳ್ಳಿ. ಎರಡನೇದು ಪ್ರಮೇಯಗಳು. ಕಲಿಯಬೇಕಾಗಿದ್ದು ಥೇಲ್ಸನ ಪ್ರಮೇಯ ಮತ್ತು ವೃತ್ತ ಸ್ಪರ್ಶಕ ಪ್ರಮೇಯ, ಇಲ್ಲಿ ಎರಡೇ ಕೊಟ್ಟಿದ್ದಾರೆ. ಕಾರಣ ಇವು ನಿಧಾನಗತಿಯಲ್ಲಿ ಕಲಿಯುವಂತ ವಿದ್ಯಾರ್ಥಿಗಳಿರುವುದರಿಂದ ಮೊದಲನೇ ಹಂತದಲ್ಲಿ ಇವುಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಇದೆ. ಇನ್ನು ನೆಕ್ಸ್ಟ್ ಮೂರನೇದು ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬಹುಲಕ, ಸರಾಸರಿ, ಮಧ್ಯಾಂಕ ಕೊಟ್ಟಿಲ್ಲ ಅಂದ್ರೆ ಇವೆರಡನ್ನ ಕಲಿತಿದ್ದಾರೆ ವಿದ್ಯಾರ್ಥಿಯು ಮೂರು ಅಂಕಗಳನ್ನ ಪಡೆಯಬಹುದು ಅಂತ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ವಾಸ್ತವ ಸಂಖ್ಯೆಗಳು ಅನ್ನುವಂಥದ್ದು ಕಲಿಯಬೇಕಾದದ್ದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಇನ್ನು ಹಂತ ಎರಡು, ಹಂತ ಒಂದರಲ್ಲಿ ನಾಲ್ಕು ಪ್ರಶ್ನೆ ರೀತಿಯ ಪ್ರಶ್ನೆ. ಹಂತ ಎರಡು ಸೂತ್ರ ಆಧಾರಿತ ಅಂಕಗಳು ಅಂತ ಅಂದಾಜು ಹದಿನೇಳರಿಂದ ಹತ್ತೊಂಬತ್ತು ಅಂಕ. ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ ಎ ಎನ್ ಸೂತ್ರ, ಎನ್ ಪದಗಳ ಮೊತ್ತ ಇವುಗಳಿಗೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳನ್ನ ಸೂತ್ರಗಳು ಮತ್ತು ಪ್ರಶ್ನೆಗಳನ್ನ ಬಿಡಿಸ್ತಕ್ಕಂಥದ್ದು. ನಿರ್ದೇಶಾಂಕ ರೇಖಾಗಣಿತದಲ್ಲಿ ದೂರ ಸೂತ್ರ ಮತ್ತು ಮಧ್ಯಬಿಂದು ಸೂತ್ರ ಮತ್ತು ಅದಕ್ಕೆ ಸಂಬಂಧಪಟ್ಟಿರುವಂತಹ ಲೆಕ್ಕಗಳು ಇಲ್ಲಿ ಭಾಗ ಪ್ರಮಾಣವನ್ನು ಹೊರತುಪಡಿಸಿ ಅಂತ ಹೇಳಿದ್ದಾರೆ. ಇನ್ನು ವರ್ಗ ಸಮೀಕರಣದಲ್ಲಿ ಶೋಧಕ ಮತ್ತು ಅಪವರ್ತನ ವಿಧಾನದಿಂದ ಬಿಡಿಸ್ತಕ್ಕಂಥ ಎರಡು ರೀತಿಯಲ್ಲಿ ಬಿಡಿಸ್ತಕ್ಕಂಥ ಮತ್ತು ಅವುಗಳ ಸೂತ್ರಗಳನ್ನ ಕಲಿಸ್ತಕ್ಕಂಥದ್ದು. ಸಂಭವನೀಯತೆ, ಇಲ್ಲಿ ಸಂಭವನೀಯತೆಗೆ ಸಂಬಂಧಪಟ್ಟಿರುವಂತಹ ದಾಳ, ನಾಣ್ಯ, ಚೆಂಡು, ಕಾರ್ಡ್ಗಳ ಒಂದು ಸರಳ ಲೆಕ್ಕಗಳು, ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ. ಇನ್ನು ಹಂತ ಮೂರು, ಮೂರು ಹಂತಗಳನ್ನು ಕೊಟ್ಟಿದ್ದಾರೆ. ಈಜಿ ಪಿಕಿಂಗ್ ಹನ್ನ ಒಂಬತ್ತರಿಂದ ಹನ್ನೊಂದು ಅಂಕಗಳು. ಬಹುಪದೋಕ್ತಿಗಳಲ್ಲಿ ಕಲಿಯಬೇಕಾಗಿದೆ ನಕ್ಷೆಯನ್ನು ನೋಡಿ ಶೂನ್ಯತೆಗಳನ್ನು ಗುರುತಿಸುವುದು, ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನು ಬರೆಯುವುದು, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನು ಕಂಡುಹಿಡಿತಕ್ಕಂಥದ್ದು. ಇಲ್ಲಿ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ. ಇನ್ನು ಮೊತ್ತ ಗುಣಲಬ್ಧ, ಇದು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳ ಮೇಲೆ ಸಿಲಿಂಡರ್, ಶಂಕು, ಗೋಳ, ಅರ್ಧಗೋಳ, ಇಲ್ಲಿ ಪಾರ್ಶ್ವ, ಪೂರ್ಣ ಘನಫಲಗಳ ಸೂತ್ರಗಳನ್ನು ಕಂಠಪಾಠ ಮಾಡಿಸುವುದು, ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ. ಇನ್ನು ವಾಸ್ತವ ಸಂಖ್ಯೆಗಳಲ್ಲಿ L into H is equal to A into B, ಅವಿಭಾಜ್ಯ ಅಪವರ್ತನ ಮತ್ತು ಪ್ರಶ್ನೆ ಪತ್ರಿಕೆ. ಒಟ್ಟು ಅಂಕಗಳ ಅಂದಾಜನ್ನು ಈ ಕೊಟ್ಟಿದ್ದಾರೆ ನೋಡಿ. ಹಂತ ಒಂದು ಖಚಿತ ಅಂಕಗಳು ಹದಿನಾರು ಅಂಕಗಳು, ಯಾವುದು? ನಕ್ಷೆ, ಎರಡು ಪ್ರಮೇಯ, ಬಹುಲಕ, ಸರಾಸರಿ, ಅಭಾಗಲಬ್ಧ, ಇಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿದ್ದರೆ ಇಲ್ಲಿ ಹದಿನಾರು ಅಂಕಗಳನ್ನ ಪಡಿಬಹುದು. ಹಂತ ಎರಡರಲ್ಲಿ ಸೂತ್ರ ಆಧಾರಿತ ಹದಿನೇಳು ಅಂಕಗಳು, ಸಮಾಂತರ ಶ್ರೇಣಿ ಸರಳ, ನಿರ್ದೇಶಾಂಕ ರೇಖಾಗಣಿತ ಅಂದ್ರೆ ಸರಳ ಪ್ರಶ್ನೆಗಳನ್ನು ಇವು ವಿದ್ಯಾರ್ಥಿಗಳು ಕಲಿಸ್ತಕ್ಕಂಥ. ಹಂತ ಮೂರು ಸುಲಭ ಒಂದು ಅಂಕದ ಪ್ರಶ್ನೆಗಳು, ಬಹುಪದೋಕ್ತಿ, ಘನಾಕೃತಿಯ ಸೂತ್ರಗಳು, ವಾಸ್ತವ ಸಂಖ್ಯೆಗಳು. ಒಟ್ಟು ಫಾರ್ಟಿ ತ್ರೀ ಪ್ಲಸ್ ಅಂಕಗಳಾಗ್ತವ, ಅವರು ಫಾರ್ಟಿ ಪ್ಲಸ್ ಅಂಕಗಳು ಅಂತ ಮಾಡ್ಕೊಂಡಿದ್ದಾರೆ. ಈಗ ನೆಕ್ಸ್ಟ್ ಇದನ್ನು ನೋಡೋಣ. ತರಬೇತಿ ಸಾಹಿತ್ಯದಲ್ಲಿ ನಮ್ಮ ಗುರಿ ಕೇವಲ ಎಂಟು ಹತ್ತು ಪ್ರಮುಖ ಕಲಿಕಾಂಶಗಳ ಮೇಲೆ ಗಮನ ಹರಿಸಿ ಫಾರ್ಟಿ ಪ್ಲಸ್ ಅಂಕಗಳ ಒಟ್ಟು ಹದಿನಾರು ಪ್ರಮುಖ ಕಲಿಕಾಂಶಗಳನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮ ಗುರಿ ಕೇವಲ ಪ್ರಮುಖವಾಗಿ ಕಲಿಸ್ತಕ್ಕಂಥದ್ದು ಎಂಟರಿಂದ ಹತ್ತು ಪ್ರಮುಖ ಕಲಿಕಾಂಶಗಳನ್ನು ನಾವು ಕಲಿಸಬೇಕಾಗಿರ್ತಕ್ಕಂಥದ್ದು. ಅವು ಇಲ್ಲಿ ಕೆಳಗಡೆ ಇವೆ. ನಮ್ಮ ಗುರಿ ಫಾರ್ಟಿ ಪ್ಲಸ್. ಈ ಯೋಜನೆಯು ಪೂರ್ತಿ ಪಠ್ಯಕ್ರಮವನ್ನು ಒಳಗೊಂಡಿಲ್ಲ, ಬದಲಾಗಿ ಪ್ರತಿ ವರ್ಷ ಖಚಿತವಾಗಿ ಬರುವ ಅತಿ ಸುಲಭವಾದ ಮತ್ತು ಸೂತ್ರ ಆಧಾರಿತ ಪ್ರಶ್ನೆಗಳ ಮೇಲೆ ಮಾತ್ರ ಕೇಂದ್ರೀಕರಿಸುತ್ತದೆ. ಸಂಪೂರ್ಣವಾಗಿ ಕೈಬಿಟ್ಟ ಅಧ್ಯಾಯಗಳು ಯಾವ ಅಂದ್ರೆ ಇವು ಸ್ಕೋರ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗಾಗವ, ಹಾಗಾಗಿ ನಿಧಾನಗತಿಯಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಅಲ್ಲ. ತ್ರಿಕೋನಮಿತಿಯ ಪ್ರಸ್ತಾವನೆ, ಭಾಗ ಪ್ರಮಾಣ ಸೂತ್ರ, ಪೈಥಾಗೊರಸ ಪ್ರಮೇಯ, ವಿಸ್ತೀರ್ಣ ಪ್ರಮೇಯ, ಸಮಾಂತರ ಶ್ರೇಣಿ ನಾಲ್ಕು ಐದು ಲೆಕ್ಕಗಳು ಅಂತ. ಹಂತ ಮೂರರಲ್ಲಿ ಖಚಿತ ಅಂಕಗಳು ಯಾವ್ಯಾವ ಅಂತಕ್ಕಂಥದ್ದು ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು. ಇಲ್ಲಿ ಮುಂದುಗಡೆ ಇರ್ತಕ್ಕಂಥ ಟೇಬಲ್ ಅನ್ನು ಬಹಳ ಇಂಪಾರ್ಟೆಂಟ್ ಇದೆ, ಅಲ್ಲಿರುವಂಥದ್ದೇ ವಿವರಣೆ ಕೊಟ್ಟಿದ್ದಾರೆ ನೋಡಿ. ಇದನ್ನು ನಾವು ಭಾಗ ಒಂದು ಗುರಿ ನಲವತ್ತನ್ನ ಕ್ರಿಯಾಯೋಜನೆ ಅನುಷ್ಠಾನವನ್ನ ವೇಳಾಪಟ್ಟಿಯನ್ನು ಮಾಡಿಕೊಟ್ಟಿದ್ದಾರೆ. ಆ ವೇಳಾಪಟ್ಟಿಗೆ ಅನುಗುಣವಾಗಿ ನಾವು ಮಾಡಬೇಕು. ನವೆಂಬರ್ ಎರಡನೇ ವಾರದಿಂದ ಫೆಬ್ರವರಿ ಕೊನೆಯ ವಾರದವರೆಗೆ ಒಂದು ವೇಳಾಪಟ್ಟಿಯನ್ನು ಕೊಟ್ಟಿದ್ದಾರೆ. ಮ್ಯಾಲ ಹಂತ ಮೂರು ಕೊಟ್ಟು ಆ ಹಂತಗಳನ್ನ ಯಾವಾಗ ನಾವು ಪೂರ್ಣಗೊಳಿಸಬೇಕು, ವಿದ್ಯಾರ್ಥಿಗಳಿಗೆ ಯಾವಾಗ ನಾವು ಅವುಗಳನ್ನು ಕಲಿಸಬೇಕು ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಂತ ಒಂದು ನವೆಂಬರ್ ಅಡಿಪಾಯ ಹಾಕುವುದು ಅಂತ ನವೆಂಬರ್ ತಿಂಗಳಲ್ಲಿ. ಈ ತಿಂಗಳ ಗುರಿ ಅತಿ ಹೆಚ್ಚು ಅಂಕ ತರುವ ನಾಲ್ಕು ಖಚಿತ ಪ್ರಶ್ನೆಗಳನ್ನು ಕರಗತ ಮಾಡಿಸುವುದು. ನವೆಂಬರ್ ಎರಡನೇ ವಾರ ಈಗಾಗಲೇ ಇದು ಮುಗಿದಿದೆ. ರೇಖಾತ್ಮಕ ಸಮೀಕರಣಗಳ ನಕ್ಷೆ ವಿಧಾನ ಒಂದು ವಾರ, ನವೆಂಬರ್ ಎರಡನೇ ವಾರ ಕಂಪ್ಲೀಟ್ ಆಗಿ ಪ್ರತಿ ವಿದ್ಯಾರ್ಥಿಗಳಿಗೆ ನಕ್ಷೆ ವಿಧಾನವನ್ನು ಕಲಿಸ್ತಕ್ಕಂಥದ್ದು. ಪ್ರತಿದಿನ ಒಂದು ನಕ್ಷೆಯನ್ನು ಮಾತ್ರ ಅಭ್ಯಾಸ ಮಾಡಿಸಿ ಕನಿಷ್ಠ ಐದು ನಕ್ಷೆಗಳನ್ನು ಬಿಡಿಸುವುದರ ಮೂಲಕ ಇದನ್ನು ಪೂರ್ಣಗೊಳಿಸಿ ಅಂತ ಕೇಳಿದ್ದಾರೆ. ಇನ್ನು ನವೆಂಬರ್ ಮೂರನೇ ವಾರ ವೃತ್ತಗಳ ಮೇಲಿನ ಪ್ರಮೇಯ ಮೂರು ಅಂಕದ್ದು ಮತ್ತು ಸಂಖ್ಯಾಶಾಸ್ತ್ರವನ್ನು ಕೊಟ್ಟಿದ್ದಾರೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕ ಮತ್ತು ಬಹುಲಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇವುಗಳನ್ನ ಪ್ರಶ್ನೆಗಳನ್ನ ಕಲಿಸ್ತಕ್ಕಂಥದ್ದು ನವೆಂಬರ್ ಮೂರನೇ ವಾರ. ನಾಲ್ಕನೇ ವಾರ ಥೇಲ್ಸ್ನ ಪ್ರಮೇಯ. ಇಷ್ಟು ನಾವು ಮಾಡಿದ್ದೆ ಆದರೆ ಇಲ್ಲಿ ಖಚಿತವಾಗಿ ಹದಿನೈದು ಹದಿನಾರು ಅಂಕಗಳನ್ನು ಪಡೆಯುವಂಥದ್ದು. ನೋಡಿ ಎಷ್ಟು ಈಸಿಯಾಗಿದೆ. ನಾಲ್ಕು ವಾರಗಳನ್ನು ನಾವು ಕಲಿಸ್ಬೇಕು ಅನ್ನುವಂಥದ್ದು. ತ್ರಿಭುಜದ ಎರಡು ಬಾಹುಗಳನ್ನು ಪ್ರಮೇಯದ ಹೇಳಿಕೆ ಮತ್ತು ಸಾಧನೆಯನ್ನು ಪ್ರತಿದಿನ ಬರೆಸಿ ಕಂಠಪಾಠ ಮಾಡಿಸಿ. ಇದು ಮೊದಲನೇ ಹಂತದಲ್ಲಿ ಬರುವಂಥದ್ದು. ನವೆಂಬರ್ ಅಂತ್ಯದವರೆಗೆ ಗುರಿ ಈಗಾಗಲೇ ಲೇಟ್ ಆಗಿದೆ, ಆದರೂ ಕೂಡ ಅದನ್ನು ಸರಿಪಡಿಸ್ಕೊಳ್ಳೋಣ. ವಿದ್ಯಾರ್ಥಿ ಹದಿನಾಲ್ಕರಿಂದ ಹದಿನಾರು ಅಂಕಗಳಿಗೆ ನಕ್ಷೆ, ಎರಡು ಪ್ರಮೇಯ, ಬಹುಲಕ ಸಂಪೂರ್ಣ ಸಿದ್ಧನಾಗಿರಬೇಕು. ಇಷ್ಟಂತೂ ಅವನಿಗೆ ಬರಲೇಬೇಕು. ಅಂದ್ರೆ ಒಂದೊಂದು ವಾರಕ್ಕೆ ನಾವು ಒಂದೊಂದು ಕಲಿಸಬೇಕಾಗಿದೆ. ಹೀಗಾಗಿ ಬರುವಂತ ವಿದ್ಯಾರ್ಥಿಗಳಿಗೆ ಒಂದು ಚೆಕ್ ಲಿಸ್ಟ್ ಅನ್ನು ಕೊಟ್ಟಿದ್ದಾರೆ. ಮುಂದೆ ಅಲ್ಲಿ ಚೆಕ್ ಲಿಸ್ಟ್ ಅನ್ನು ಯೂಸ್ ಮಾಡಿಕೊಂಡು ಯಾವ್ಯಾವ ವಿದ್ಯಾರ್ಥಿಗಳಿಗೆ ಬರೋದಿಲ್ಲೋ ಆ ಬರದೇ ಇರುವಂತ ವಿದ್ಯಾರ್ಥಿಗಳಿಗೆ ಆ ಒಂದು ವಾರದಲ್ಲಿ ನಾವು ವಿಶೇಷ ತರಗತಿಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಆ ವಿದ್ಯಾರ್ಥಿಗಳಿಗೆ ಹಂತ ಒಂದನ್ನು ಪೂರ್ಣಗೊಳಿಸ್ತಕ್ಕಂಥದ್ದು ನವೆಂಬರ್ ತಿಂಗಳಲ್ಲಿ.
ಇನ್ನು ಹಂತ ಎರಡು ಡಿಸೆಂಬರ್ ಸೂತ್ರ ಆಧಾರಿತ ಲೆಕ್ಕಗಳು ಅಂತಿದೆ. ಡಿಸೆಂಬರ್ ಒಂದು ಎರಡನೇ ವಾರ ಸಮಾಂತರ ಶ್ರೇಣಿಗಳ ಮೇಲಿನ ಲೆಕ್ಕ, ಎ ಎನ್ ಸಂಬಂಧಪಟ್ಟಿರುವಂತಹ ಸೂತ್ರ ಮತ್ತು ಅವುಗಳಿಗೆ ಸಂಬಂಧಪಟ್ಟಿರುವಂತಹ ಪರಿಹಾರ, ಮೊತ್ತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಡಿಸೆಂಬರ್ ಮೂರನೇ ವಾರ ನಿರ್ದೇಶಾಂಕ ರೇಖಾಗಣಿತ ಮೇಲೆ ದೂರ ಸೂತ್ರ, ಮಧ್ಯಬಿಂದು ಇವೆರಡನ್ನ ಕಲಿಸಿ ಅವುಗಳ ಮೇಲೆ ಸಣ್ಣ ಸಣ್ಣ ಪ್ರಶ್ನೆಗಳನ್ನ ಬಿಡಿಸ್ತಕ್ಕಂಥದ್ದು. ಡಿಸೆಂಬರ್ ನಾಲ್ಕನೇ ವಾರ ಶೋಧಕದ ಬೆಲೆ, ಅಪವರ್ತನ ವಿಧಾನದ ಸರಳ ಲೆಕ್ಕಗಳನ್ನು ಕಲಿಸ್ತಕ್ಕಂಥದ್ದು. ಇನ್ನು ಡಿಸೆಂಬರ್ ಅಂತ್ಯದ ಗುರಿ ಗುರಿ ವಿದ್ಯಾರ್ಥಿ ಹಂತ ಒಂದು ಮತ್ತು ಹಂತ ಎರಡು ಎರಡರಿಂದ ಸುಮಾರು ಮೂವತ್ತು ಪ್ಲಸ್ ಅಂಕ ಇಷ್ಟು ಕಲಿಸಿದ್ದೆ ಆದ್ರೆ, ನಾವು ಇಂಪಾರ್ಟೆಂಟ್ ಕೊಡುವುದು ಹಂತ ಒಂದು ಮತ್ತು ಹಂತ ಎರಡಕ್ಕೆ ಕೊಟ್ಟಿದ್ದೆ ಆದ್ರೆ ಆ ವಿದ್ಯಾರ್ಥಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಪಾಸ್ ಆಗೇ ಆಗ್ತಾನೆ ಅನ್ನುವಂಥದ್ದು. ಹಾಗಾಗಿ ಮೇಲ್ಗಡೆನೆ ಹೇಳಿದ್ದಾರೆ, ಎರಡು ಹಂತಗಳನ್ನು ಹೆಚ್ಚು ಆ ನಾವು ಸ್ಟ್ರೆಸ್ ಕೊಟ್ಟು ವಿದ್ಯಾರ್ಥಿಗಳನ್ನ ಕಲಿಸ್ತಕ್ಕಂಥದ್ದು ಅಂತ ಅದನ್ನು ತೆಗೆದುಕೊಳ್ತಕ್ಕಂಥ ಬಹಳ ಇಂಪಾರ್ಟೆಂಟ್. ಇನ್ನು ಉಳಿದ ಸುಲಭ ಒಂದು ಎರಡು ಅಂಕದ ಪ್ರಶ್ನೆಗಳನ್ನ ಪೂರ್ಣಗೊಳಿಸುವುದು. ಜನವರಿ ಒಂದನೇ ವಾರ ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಜನವರಿ ಎರಡನೇ ವಾರ ಸಂಭವನೀಯತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸರಳ ಪ್ರಶ್ನೆ ಕೊಟ್ಟಿದ್ದಾರೆ. ಜನವರಿ ಮೂರನೇ ವಾರ ಅಂಕದ ಖಚಿತ ಪ್ರಶ್ನೆಗಳು, ಡಿಗ್ರಿ ಬರಿತಕ್ಕಂಥದ್ದು, ಸೂತ್ರ ಬರಿತಕ್ಕಂಥದ್ದು, ಘನಾಕೃತಿಯ ಸೂತ್ರಗಳನ್ನ ಕಂಠಪಾಠ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಜನವರಿ ನಾಲ್ಕನೇ ವಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪತ್ರಿಕೆಯ ಈ ಯೋಜನೆಯಲ್ಲಿರುವ ಪ್ರಶ್ನೆಗಳನ್ನು ಸುಮಾರು ನಲವತ್ತೈದು ಅಂಕಗಳಿಗೆ ಮಾತ್ರ ಗುರುತಿಸಿ ವಿದ್ಯಾರ್ಥಿಗಳಿಂದ ಪರೀಕ್ಷೆ ಬರೆಸುವುದು. ಜನವರಿ ಅಂತ್ಯದ ಗುರಿ ನಲವತ್ತು ಪ್ಲಸ್ ಆಗಿರಬೇಕು ಅನ್ನುವಂಥದ್ದು. ಹಂತ ನಾಲ್ಕು ಫೆಬ್ರವರಿ ಪುನರಾವರ್ತನೆ. ಫೆಬ್ರವರಿ ಒಂದನೇ ವಾರ ನೋಡಿ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಈಗ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಾರಲ್ಲ, ಅದರಲ್ಲಿ ಹಂತ ಮೂರು ನಾಲ್ಕು ಹಂತದಲ್ಲಿ ಬಂದಿರತಕ್ಕಂಥ ಮೂರು ಹಂತದಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳನ್ನ ಆಯ್ಕೆ ಮಾಡಿಕೊಂಡು ನಲವತ್ತು ಅಂಕಗಳಿಗಾಗಿ ಅವುಗಳನ್ನು ಬಿಡಿಸ್ತಕ್ಕಂಥದ್ದು. ಫೆಬ್ರವರಿ ಎರಡನೇ ವಾರ ಕಳೆದ ವರ್ಷದಲ್ಲಿ ಬಿಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ಆಯ್ದುಕೊಂಡು ನಲವತ್ತು ಅಂಕಗಳ ಲೆಕ್ಕಗಳನ್ನು ಬಿಡಿಸೋದು. ಫೆಬ್ರವರಿ ಮೂರನೇ ವಾರ ಗುರಿ ಪ್ಲಸ್ ಮಾದರಿ ಪರೀಕ್ಷೆ ಒಂದನ್ನು ಸಿದ್ಧಪಡಿಸಿ ನಾವೇ ಸಿದ್ಧ ಶಿಕ್ಷಕರು ಸಿದ್ಧಪಡಿಸಿ ತೆಗೆದುಕೊಳ್ತಕ್ಕಂಥದ್ದು. ನಾಲ್ಕನೇ ವಾರದಲ್ಲಿ ಕೂಡ ಅದೇ ರೀತಿ ಮಾಡ್ತಕ್ಕಂಥದ್ದು, ಎರಡು ಪರೀಕ್ಷೆಗಳನ್ನು ತೆಗೆದುಕೊಳ್ತಕ್ಕಂಥದ್ದು. ಇಲ್ಲಿ ಮತ್ತೆ ನಾವು ನಿಧಾನಗತಿಯ ಕಲಿಕಾರ್ಥಿಗಳು ಎಸ್ ಎಸ್ ಎಲ್ ಸಿ ಗಣಿತ ಮುಂದೆ ಇರ್ತಕ್ಕಂಥ ಬಹಳ ಇಂಪಾರ್ಟೆಂಟ್, ನಲವತ್ತು ಕನಿಷ್ಠ. ಮೊದಲನೇ ನವೆಂಬರ್ ಎರಡನೇ ವಾರದಲ್ಲಿ ರೇಖಾತ್ಮಕ ಸಮೀಕರಣಗಳು ಇದನ್ನು ಮಾಡ್ತಾ ಇದ್ದಾರಾ, ಟಿಕ್ ಹಾಕೊಳ್ಬೇಕು. ನಕ್ಷೆ ಹಾಳೆಯಲ್ಲಿ ಇದನ್ನ ಇನ್ನೂ ಮುಂದಿದೆ ಟಿಕ್ ಹಾಕ್ತಕ್ಕಂಥ ಈ ರೀತಿ ಇದೆ. ಇದರ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇದನ್ನು ಕೊಟ್ಟಿರ್ತೇನೆ. ಇಲ್ಲಿದೆ ನೋಡಿ, ವೆರಿ ಇಂಪಾರ್ಟೆಂಟ್ ಇರುವಂಥದ್ದು. ಗಣಿತದಲ್ಲಿರುವ ಎಲ್ಲಾ ಒಟ್ಟು ಹದಿನಾರು ಪರಿಕಲ್ಪನೆಗಳಿವೆ, ಮೂರು ಹಂತಗಳಿವೆ. ನಾವು ಎರಡು ಹಂತಗಳನ್ನು ಹೆಚ್ಚು ಒತ್ತು ಕೊಟ್ಟು ಅವುಗಳನ್ನು ಕಲಿಸ್ತಕ್ಕಂಥದ್ದು. ಮೂರು ಮುಖ್ಯ ಭಾಗಗಳಿಗೆ ವಿಂಗಡಿಸಲಾಗಿದೆ. ಕನ್ಸಾಲಿಡೇಟೆಡ್ ವಿದ್ಯಾರ್ಥಿ ಪ್ರಗತಿ ಅನುಪಾಲನ ನಮೂನೆ ಅಂತಿದೆ. ಶಾಲೆಯ ವಿಷಯ ಶಿಕ್ಷಕರು ಸೂಚನೆ: ವಿದ್ಯಾರ್ಥಿಯು ಪಟ್ಟಿಯಲ್ಲಿರುವ ಪರಿಕಲ್ಪನೆಯನ್ನು ಪೂರ್ಣಗೊಳಿಸಿದಾಗ ಸಂಬಂಧಿತ ಪೆಟ್ಟಿಗೆಯಲ್ಲಿ ಗುರುತನ್ನು ಹಾಕುವಂಥದ್ದು. ಇಲ್ಲಿ ವಿದ್ಯಾರ್ಥಿಗಳ ಹೆಸರನ್ನ ಬರಿತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು. ಈಗ ನವೆಂಬರ್ ಎರಡನೇ ವಾರದಲ್ಲಿ ನಕ್ಷೆ ವಿಧಾನ ಇದೆ, ಅದನ್ನು ಬಂದಿತ್ತು ಅಂದ್ರೆ ಈ ವಿದ್ಯಾರ್ಥಿಗೆ ಟಿಕ್ ಹಾಕಬೇಕು. ನವೆಂಬರ್ ಮೂರನೇ ವಾರದಲ್ಲಿ ಥೇಲ್ಸ್ ಪ್ರಮೇಯ ಇದೆ. ನವೆಂಬರ್ ನಾಲ್ಕನೇ ವಾರ ಇದನ್ನು ನೋಡ್ಕೋಬೇಕು ಯಾವ ವಾರದಲ್ಲಿವೆ ಅವುಗಳನ್ನು ನೋಡ್ಕೊಂಡು ಯಾವ ವಿದ್ಯಾರ್ಥಿಗಳಿಗೆ ಬರ್ತಾವೋ ಟಿಕ್ ಹಾಕಬೇಕು. ಬರದೇ ಇದ್ದಾಗ ಆ ಟಿಕ್ ಅನ್ನು ಹಾಕದೆ ಹಾಗೆ ಬಿಟ್ಟಾಗ ಈ ವಿದ್ಯಾರ್ಥಿಗೆ ಈ ಸರಾಸರಿ ಪ್ರಶ್ನೆಯನ್ನು ಬರ್ತಾ ಇಲ್ಲ ಅಂತ ಆ ವಿದ್ಯಾರ್ಥಿಗಳನ್ನ ಸರಾಸರಿ ಬರದೇ ಇರುವಂತ ವಿದ್ಯಾರ್ಥಿಗಳನ್ನ ಒಂದು ಕಡೆ ಮಾಡಿ ಮತ್ತೆ ಅವುಗಳಿಗೆ ಪರಿಹಾರ ಬೋಧನೆ ಮಾಡ್ತಕ್ಕಂಥದ್ದು. ನಕ್ಷೆ ವಿಧಾನದಲ್ಲಿ ಎರಡೇ ಟಿಕ್ ಹಾಕಿರ್ತೀವಿ, ಕೆಲವೊಂದು ವಿದ್ಯಾರ್ಥಿಗಳು ಬರದೇ ಇದ್ದಾಗ ಆ ಬರದೇ ಇರುವಂತ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡು ಅವರಿಗೆ ಮತ್ತೆ ಪರಿಹಾರ ಬೋಧನೆಯನ್ನು ಮಾಡಿ ಆ ವಿದ್ಯಾರ್ಥಿಗಳಿಗೆ ಕಲಿಸುವಂತೆ ಮಾಡುವುದು ಅಂತ. ನಾವು ಒಂದು ವಾರ ಸಮಯ ಇರುತ್ತೆ. ಆ ಒಂದು ವಾರದಲ್ಲಿ ಮೊದಲ ಎರಡು ದಿನಗಳನ್ನ ಕಲಿಸಿದ ನಂತರ ಬಹಳಷ್ಟು ವಿದ್ಯಾರ್ಥಿಗಳು ಹೆಚ್ಚು ಅಂಕಗಳನ್ನು ಗಳಿಸುವಂತೆ ಎಲ್ಲ ವಿದ್ಯಾರ್ಥಿಗಳು ಮಾಡಿರ್ತಾರೆ. ಇನ್ನು ನಿಧಾನಗತಿಯಲ್ಲಿ ಇರುವಂತ ವಿದ್ಯಾರ್ಥಿಗಳು ಏನು ಮಾಡ್ಲಿಕ್ಕೆ ಬರೋದಿಲ್ಲ, ಅವರಿಗೆ ಎರಡು ಮೂರು ದಿನ ಕಲಿಸಿದ ನಂತರ ಮತ್ತೆ ಒಂದು ಇವು ಉಳಿದಿರ್ತಕ್ಕಂಥ ವಿದ್ಯಾರ್ಥಿಗಳು ಇನ್ನೂ ಕೆಲ ವಿದ್ಯಾರ್ಥಿಗಳು ಬರದೇ ಇದ್ದಾಗ ಮತ್ತೆ ಮೂರು ನಾಲ್ಕನೇ ದಿನಕ್ಕೆ ಮತ್ತೆ ಸಪರೇಟ್ ಆಗಿ ಅವರಿಗೆ ವಿವರಣೆಯನ್ನು ಕೊಟ್ಟು ಅವರಿಗೆ ಸಂಪೂರ್ಣವಾಗಿ ನಕ್ಷೆ ವಿಧಾನವನ್ನು ಬಿಡಿಸುವಂತೆ ಮಾಡುವುದು. ಈ ರೀತಿ ಇಲ್ಲಿ ಒಂದು ಚೆಕ್ ಲಿಸ್ಟ್ ಇದೆ. ನೆಕ್ಸ್ಟ್ ಎರಡನೇದು ಹಂತ ಎರಡಿದೆ, ಇದು ಭಾಗ ಎರಡು, ಸೂತ್ರಗಳು ಮತ್ತು ಸಾಧನೆಗಳು. ಅಲ್ಲಿ ಐದು ಕಲಿಕಾಂಶಗಳಿದ್ದು, ಇದು ಆರನೇದು ಅಭಾಗಲಬ್ಧ ಸಾಧನೆ, ಏಳನೇದು ಎ ಎನ್ ಸೂತ್ರ, ಎಸ್ ಎನ್ ಸೂತ್ರ, ದೂರ ಸೂತ್ರ, ಮಧ್ಯಬಿಂದು ಸೂತ್ರ, ಶೋಧಕದ ಬೆಲೆ ಕಂಡುಹಿಡಿತಕ್ಕಂಥದ್ದು. ಇನ್ನ ಭಾಗ ಮೂರು ಬಹು ಆಯ್ಕೆ ಮತ್ತು ಒಂದು ಅಂಕದ ಪರಿಕಲ್ಪನೆ, ಸಂಭವನೀಯತೆ ಮೇಲಿನ ಪ್ರಶ್ನೆಗಳು, ಘನಾಕೃತಿಯ ಸೂತ್ರಗಳು, ಬಹುಪದೋಕ್ತಿಗೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳು, ವಾಸ್ತವ ಸಂಖ್ಯೆ, ರೇಖಾತ್ಮಕ ಅನುಪಾತಗಳು ಅಂತಕ್ಕಂಥದ್ದು. ಇವು ಒಟ್ಟು ಹದಿನಾರು ಕಲಿಕಾಂಶ ಕೊಟ್ಟಿದ್ದಾರೆ. ನಾವು ಕೇವಲ ಹನ್ನೊಂದನ್ನು ಮಾಡಿದ್ರು ಕೂಡ ವಿದ್ಯಾರ್ಥಿಗಳು ಪಾಸ್ ಆಗೋದು. ಇವೆಲ್ಲ ಕೇವಲ ಸೂತ್ರಗಳು ಬರ್ತಾವೆ, ಸರಳ ಪ್ರಶ್ನೆಗಳನ್ನ ಬರ್ತಾವೆ. ಇಲ್ಲಿ ಕೆಳಗಡೆ ಅನುಷ್ಠಾನ ಪರಿಶೀಲನಾ ನಮೂನೆ ಚೆಕ್ ಲಿಸ್ಟ್ ಅಂದ್ರೆ ಇದನ್ನ ಇಲಾಖೆಯವರು ಬಂದಾಗ ಇದನ್ನ ಪರಿಶೀಲನೆ ಮಾಡ್ಕೊಳ್ತಕ್ಕಂಥ ಒಂದು ಚೆಕ್ ಲಿಸ್ಟ್ ಇದೆ. ಕ್ರಿಯಾಯೋಜನೆ ಸಿದ್ಧತೆಗಾಗಿ ಅನುಷ್ಠಾನವನ್ನು ಮಾಡಿರ್ತಕ್ಕಂಥ ಶಿಕ್ಷಕರ ದಾಖಲೆಗಳನ್ನು ಆಧರಿಸಿ ಇದನ್ನು ತುಂಬ್ತಾರೆ. ನಿಧಾನಗತಿ ಕಲಿಕಾರ್ಥಿ ಕಲಿಕಾರ್ಥಿಗಳನ್ನು ಗುರುತಿಸಿ ಪಟ್ಟಿ ಮಾಡಲಾಗಿದೆ. ಇಲ್ಲಿ ಟಿಕ್ ಹಾಕೋತಾರೆ. ಅಧಿಕಾರಿಗಳು ಬಂದಾಗ ಇದನ್ನ ಚೆಕ್ ಲಿಸ್ಟ್ ಇದೆ, ಅದನ್ನ ಯಾವ್ಯಾವ್ದಿದೆ ಅಂತಕ್ಕಂಥ ನೋಡ್ಕೊಂಡು ಟಿಕ್ ಹಾಕ್ತಾರೆ. ಇನ್ನು ಪ್ರಮುಖ ಕಲಿಕಾಂಶಗಳ ಪರಿಶೀಲನೆಯನ್ನು ಕೇಳ್ತಾರೆ ಅವರು. ಇದು ಕೂಡ ವಿದ್ಯಾರ್ಥಿಗಳ ನೋಟ್ಬುಕ್ ಮೌಖಿಕ ಪರೀಕ್ಷೆಯನ್ನು ಆಧರಿಸಿ ಇಲ್ಲಿ ಟಿಕ್ ಹಾಕ್ತಕ್ಕಂಥ. ನಕ್ಷೆ ವಿಧಾನ ಬರ್ತದಾ ಇಲ್ಲ, ಥೇಲ್ಸ್ ಪ್ರಮೇಯ ಬರ್ತಾ ಇಲ್ಲ, ಸ್ಪರ್ಶಕ ಪ್ರಮೇಯ ಬರ್ತಾ ಇಲ್ಲ, ಇವೆಲ್ಲ ನೋಡಿ ಅವುಗಳನ್ನು ಟಿಕ್ ಹಾಕತಕ್ಕಂಥ. ಇನ್ನ ವಿದ್ಯಾರ್ಥಿಗಳಿಗೆ ನೇರ ಸಂವಾದ ಮಾಡಿ ಥೇಲ್ಸರ ಪ್ರಮೇಯವನ್ನು ಹೇಳಿಕೆಯನ್ನು ತಿಳಿಸಿ ಅಂತ ಐದು ವಿದ್ಯಾರ್ಥಿಗಳನ್ನು ಕೇಳಿ ಎಷ್ಟು ವಿದ್ಯಾರ್ಥಿಗಳು ಹೇಳ್ತಾರೆ, ಎರಡನೇ ವಿದ್ಯಾರ್ಥಿಗಳಿಲ್ಲ, ಮೂರನೇ ವಿದ್ಯಾರ್ಥಿ, ನಾಲ್ಕನೇ ಹೇಳಿದ್ದೇನೆ, ಎಷ್ಟು ವಿದ್ಯಾರ್ಥಿಗಳನ್ನು ಹೇಳಿದ್ದಾರೆ ಅಂತಕ್ಕಂಥ ಚೆಕ್ ಲಿಸ್ಟ್ ಅನ್ನು ಹಾಕೊಳ್ತಾರೆ. ಇದೇ ರೀತಿ ಬಹುಲಕ, ದೂರ ಸೂತ್ರ, ಎ ಎನ್ ಒಂದು ದಾಳ, ಈ ರೀತಿ. ಇನ್ನು ಅಧಿಕಾರಿಯ ಒಟ್ಟಾರೆ ಅಭಿಪ್ರಾಯ ಮತ್ತು ಸಲಹೆಗಳು, ಕ್ರಿಯಾಯೋಜನೆ ಅನುಷ್ಠಾನದ ಒಟ್ಟಾರೆ ಸ್ಥಿತಿ ಉತ್ತಮ, ತೃಪ್ತಿಕರ, ಸುಧಾರಣೆಗೆ ಅಗತ್ಯವಿದೆ ಅಂತಕ್ಕಂಥದ್ದು. ಶಿಕ್ಷಕರಿಗೆ ನೀಡಬೇಕಾದ ಸಲಹೆಗಳೇನು, ವಿದ್ಯಾರ್ಥಿಗಳ ಕಲಿಕಾ ಮಟ್ಟದ ಬಗ್ಗೆ ಶರಾವನ್ನು ಬರೀತಾರೆ. ಇದು ಬರೆದ ನಂತರ ಇಷ್ಟು ಆ ಚೆಕ್ ಲಿಸ್ಟ್ ಇರ್ತಕ್ಕಂಥ. ಇನ್ನ ಒಟ್ಟು ಅಂಕಗಳು ಸ್ತಂಭವು ನೀಲನಕ್ಷೆಯ ಪ್ರಕಾರ ಈ ಅಧ್ಯಾಯಕ್ಕೆ ನಿಗದಿಪಡಿಸಲಾದ ಒಟ್ಟು ಅಂಕಗಳನ್ನು ತೋರಿಸುತ್ತದೆ. ಇಲ್ಲಿ ಏನು ಸಿಂಪಲ್ ಆಗಿದೆ, ವಾಸ್ತವ ನಮಗೆ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟಿದ್ದಾರೆ. ಆ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರತಕ್ಕಂತಹ ಐದು ಅಂಕಗಳಿಗಾಗಿ ಬಂದಿರತಕ್ಕಂತಹ ಮಾಡೆಲ್ ಒಂದರಲ್ಲಿ ವಾಸ್ತವ ಸಂಖ್ಯೆಗೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳು ಇಲ್ಲಿ ಮೂರು ಪ್ರಶ್ನೆಗಳು ಬಂದಿವೆ. ಮಾಡೆಲ್ ಟೂ ನಲ್ಲೂ ಕೂಡ ಇದೇ ರೀತಿ ಮೂರು ಪ್ರಶ್ನೆಗಳು ಬಂದಿವೆ. ಒಟ್ಟು ಐದೈದು ಅಂಕ, ಒಂದು ಎರಡು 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 ಒಂದು, ಎರಡು ಅಂಕದ ಎರಡು ಪ್ರಶ್ನೆ, ಒಂದು ಅಂಕದ ಒಂದು ಪ್ರಶ್ನೆ. ಮಾಡೆಲ್ ಕ್ವಶನ್ ಪೇಪರ್ ತ್ರೀ ನಲ್ಲೂ ಎರಡು ಎರಡು ಒಂದು, ಮಾಡೆಲ್ ಕ್ವಶನ್ ಪೇಪರ್ ನಾಲ್ಕರಲ್ಲಿ ಕೂಡ ಒಂದು ಅಂಕದ್ದು ಎರಡು ಅಂಕದ್ದು ಎರಡು, ಅಂದ್ರೆ ಎರಡು ಅಂಕದ ಎರಡು ಪ್ರಶ್ನೆ, ಒಂದು ಅಂಕದ ಒಂದು ಪ್ರಶ್ನೆ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಇದೇ ರೀತಿ ಎಲ್ಲ ಘಟಕಗಳಿಗೂ ಕೂಡ ಈ ರೀತಿಯಾಗಿ ಕೊಟ್ಟಿರ್ತಾರೆ ಅಂತ ಹೇಳುತ್ತಾ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದರ P D F link ಅನ್ನು ಕೂಡ ಕೊಟ್ಟಿರ್ತೇನೆ. ಮತ್ತು ಇಲಾಖೆಯವರು ಇದನ್ನು ಸಿದ್ಧಪಡಿಸಿದ್ದಾರೆ. ಹಾಗಾಗಿ ಸಿದ್ಧಪಡಿಸಿರುವಂಥ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸುತ್ತಾ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ನಾವೆಲ್ಲ ಶಿಕ್ಷಕರು ಈ ಒಂದು ರೀತಿಯಲ್ಲಿ ಮಾದರಿಯಲ್ಲಿ ನಾವು ಮಾಡಿದ್ದೇ ಆದರೆ ನಿಧಾನಗತಿಯಲ್ಲಿರುವಂತಹ ವಿದ್ಯಾರ್ಥಿಗಳನ್ನ ಅವರ ಕಲಿಕಾ ಮಟ್ಟವನ್ನು ಸುಧಾರಿಸುವುದರ ಮೂಲಕ ನಾವು ಶೇಕಡಾ ನೂರರಷ್ಟು ಫಲಿತಾಂಶವನ್ನು ಪಡೀಬಹುದು ಅಂತ ಹೇಳುತ್ತಾ ಮತ್ತೊಮ್ಮೆ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆಗಳು ಸಲ್ಲಿಸಿ ಈ ವಿಡಿಯೋನ ಮುಕ್ತಾಯಗೊಳಿಸುತ್ತೇನೆ. ನಮಸ್ಕಾರಗಳು.